Hi guys, welcome back to my channel. I am Gayana Priya. Guys, ಇವತ್ತು ಸಂಡೇ ಮಾರ್ನಿಂಗ್ ನನಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಜಿಮ್ ಹೋಗಿ ಬಂದೆ. ಜಿಮ್ ಮುಗಿಸ್ಕೊಂಡು ಒಂದು ಪಾರ್ಸಲ್ ಬಂದಿತ್ತು ನಂದು. ಸೊ ಹಾಗೆ ಆನ್ the way ಅದನ್ನು ರಿಸೀವ್ ಮಾಡಿ ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಆಯಿತು, ಬ್ರೇಕ್ಫಾಸ್ಟ್ ಆಯಿತು, ಇಡ್ಲಿ ತಿಂದು ಕಾಫಿ ಕುಡಿದು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಆಶುಗೆ ಹುಷಾರಿರಲಿಲ್ಲ, ಸೊ ಫೋನ್ ಮಾಡಿ ಕೇಳಿದೆ ಏನಾದರೂ ತಿಂಡಿ ಏನಾದರೂ ಬೇಕಾ ಅಂತ, ಬೇಡ ಅಂದರು. ನಾವೀಗ ತಿಂಡಿ ತಿಂದ್ಕೊಂಡು ಈಗ ಮನೆಗೆ ಹೊರಟಿದ್ದೀವಿ. ಗೈಸ್, ಇವಾಗ ತಾನೇ ಜಸ್ಟ್ ಒಂದು 5 ಮಿನಿಟ್ಸ್ ಆಯಿತು ಮನೆಗೆ ಬಂದು. ಇವಾಗ ಫ್ರೆಶ್ ಅಪ್ ಆಗಬೇಕು, ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು. ಯಾಕೆ ಅಂದರೆ ಇವತ್ತು ಸಂಡೇ ಅಲ್ವಾ, ಸೊ ತುಂಬ ದಿನ ಆಗಿತ್ತು ನಾನು ನಾನ್ ವೆಜ್ ತಿಂದು. ಲೈಟಾಗಿ ಏನಾದರೂ ನಾನ್ ವೆಜ್ ತಿನ್ನೋಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತೀನಿ. ತುಂಬ ತುಂಬ ಸುಸ್ತಾಗಿದೆ. ಜಿಮ್ ಮುಗಿಸ್ಕೊಂಡು ಬಂದ ತಕ್ಷಣ ನನಗೆ ತುಂಬ ಸುಸ್ತಾಗುತ್ತೆ, ಇಂಟ್ರೆಸ್ಟೇ ಇರಲ್ಲ ಯಾವ ಕೆಲಸ ಮಾಡೋದಕ್ಕೂ. ಸ್ವಲ್ಪ ಹೊತ್ತು ಹಾಗೇ ಕುತ್ಕೊಂಡೇ ಇರಬೇಕು ಅಂತ ಅನಿಸುತ್ತೆ. ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು ಒಂದು 15 ಮಿನಿಟ್ಸ್ವರೆಗೂ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗ್ತೀನಿ. ಇನ್ನೊಂದೇನಪ್ಪ ಅಂದರೆ, ನಿನ್ನೆಯಿಂದ ಸ್ವಲ್ಪ ನನಗೆ ಗಂಟ್ಲು ಕಿಚ್ ಕಿಚ್ ಅಂತ ಅನ್ನಿಸ್ತಾ ಇತ್ತು. ಮೇ ಬಿ ಕೆಮ್ಮು ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಲೈಟಾಗಿ ಕೆಮ್ಮು ಕೂಡ ಆಗಿದೆ. ಸ್ವಲ್ಪ ಕೋಲ್ಡ್ ಆಗಿದೆ ಅಂತ ಅನಿಸುತ್ತೆ ನನಗೆ, ಅದೇ ಥರ ಫೀಲಿಂಗ್ ಆಗ್ತಾ ಇದೆ. ಮೇ ಬಿ ಫೀವರ್ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸುಸ್ತು ಸುಸ್ತು ಅಂತ ಅನ್ನಿಸ್ತಾ ಇದೆ. ನೋಡೋಣ. ಸದ್ಯಕ್ಕೆ ಇವಾಗ ಹಾಟ್ ವಾಟರ್ ಮಾಡ್ಕೊಂಡು ಕುಡಿತೀನಿ. ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಎಲ್ಲ ಮಾಡಿಸೋದು ಇದೆಲ್ಲ ನನಗೆ ಇಷ್ಟ ಇಲ್ಲ. ಹಾಟ್ ವಾಟರ್ ಕುಡಿತೀನಿ. ಕೆಮ್ಮಿನ ಟಾನಿಕ್ ನಾನು ನೆನ್ನೆನೇ ತೊಗೊಂಬರ್ಬೇಕಾಗಿತ್ತು, ನಾನು ಮರ್ತು ಬಂದುಬಿಟ್ಟೆ. ಆಶುಗೆ ಬೇರೆ ಹುಷಾರಿರಲಿಲ್ಲ, ಅವನಿಗೆ ಇಡ್ಲಿ ತೊಗೊಂಡು ಕೊಡಬೇಕಾಗಿತ್ತು ನಿನ್ನೆ. ಅದೇ ಮೈಂಡಲ್ಲಿತ್ತು. ನನಗೆ ಟಾನಿಕ್ ತೊಗೊಂಬರೋದು ನಾನು ಮರ್ತುಬಿಟ್ಟೆ. ಸೊ ಇವಾಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೇಗೋ ಊಟಕ್ಕೆ ಹೋಗ್ತೀನಲ್ವ, ಊಟ ಮುಗಿಸ್ಕೊಂಡು ಟಾನಿಕ್ ತೊಗೊಂಡು ಮನೆಗೆ ಬರಬೇಕು. ಗೈಸ್, ನಾವು ಊಟಕ್ಕೆ ಬಂದಿದ್ದೀವಿ. ನಾನ್ ವೆಜ್ ತಿನ್ನೋಣ ಅಂತ. ಇವತ್ತು ಸಂಡೇ ಅಲ್ವಾ, ಸೊ ಅದಕ್ಕೆ ಸ್ಪೆಷಲಾಗಿರಲಿ ಅಂತ ನಾವು ಊಟ ಮಾಡೋಣ ಅಂತ ಬಂದಿದ್ವಿ ನಾನ್ ವೆಜ್ಗೆ. ಊಟ ಮಾಡಿಕೊಂಡು ಹೊರಡ್ತೀವಿ, ಕಾಫಿ ಏನಾದರೂ ಕುಡಿದು ಲಾಂಗ್ ಡ್ರೈವ್ ಅಂತ ಹೊರಡ್ತೀವಿ. ಸೊ ಹೀಗೆ ನಮ್ಮ ಸಂಡೇ ಈ ರೀತಿ ನಡೀತಾ ಇದೆ.
ಗೈಸ್, ಊಟ ಆಯಿತು. ತುಂಬ ತುಂಬಾ ಚೆನ್ನಾಗಿತ್ತು ಊಟ. ಅಲ್ಲಿ ನಮ್ಮ ಚಿತ್ರದುರ್ಗದಲ್ಲಿ ಅಲ್ಲಿ ತುಂಬ ತುಂಬ ಫೇಮಸ್. ಊಟ ಮಾಡಿದ್ವಿ, ಯಾಕಂದರೆ ತುಂಬ ಡೇಸ್ ಆಗಿತ್ತು ನಾನು ನಾನ್ ವೆಜ್ ತಿಂದು. ಇವತ್ತು ಒಳ್ಳೆ ಊಟ ಆಯಿತು. ಲಿಮಿಟಲ್ಲೇ ತಿಂದೆ, ಅಷ್ಟೊಂದು ಹೆವಿನೂ ತಿನ್ನಲಿಲ್ಲ ನಾನು. ಇವಾಗ ನಾವು ಕಾಫಿ ಕುಡಿಯೋಣ ಅಂತ ಹೇಳಿ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ. ವೆದರು ಚೆನ್ನಾಗಿದೆ, ಬಿಸಿಲಿಲ್ಲ. ಆಲ್ರೆಡಿ ಇವಾಗ 5 o'clock, ಚೆನ್ನಾಗಿದೆ ವೆದರು. ಲಾಂಗ್ ಡ್ರೈವ್ ಹೋಗಿ ಕಾಫಿ ಕುಡ್ಕೊಂಡು ವಾಪಸ್ ಮನೆಗೆ ಬರ್ತೀವಿ ಅಷ್ಟೇ ಅಷ್ಟೇ ಇವತ್ತು ಸಂಡೇ.
ಗೈಸ್, ನಾವು ರೀಚ್ ಆಗಿದ್ದೀವಿ ಇವಾಗ. ಎಷ್ಟು ರಶ್ ನೋಡಿ ವೀಕೆಂಡು ಅಂತ. ಇಲ್ಲಿ ಕಾಫಿ ಕುಡ್ಕೊಂಡು ನಾವು ಮನೆಗೆ ಹೋಗ್ತೀವಿ. ಇಲ್ಲಿಂದ ವ್ಯೂ ನಿಮಗೆ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ.
ಗೈಸ್, ನನ್ನ ಇವತ್ತಿನ ದಿನ ಈ ರೀತಿಯಾಗಿತ್ತು. ಒಂದು ಬ್ಯೂಟಿಫುಲ್ ವ್ಯೂ ಜೊತೆ ನಾನು ಕಾಫಿ ಕುಡಿತಾ ಇದ್ದೀನಿ ವ್ಯೂ ನೋಡಿಕೊಂಡು. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್.